News ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಕ್ಷೇತ್ರ ದರ್ಶನ ಕಾರ್ಯಕ್ರಮದ 11ನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದೈವ ದೇವರುಗಳ ಸಮಾಗಮದ ಬೀಡು ಎಂಬ ಪ್ರಸಿದ್ಧಿಯೊಂದಿಗೆ ದೈವಾರಾಧನೆ, ಭೂತಾರಾಧನೆ, ನಾಗಾರಾಧನೆ, ಪ್ರಕೃತಿ ಆರಾಧನೆಯೊಂದಿಗೆ ವೀರಪುರುಷರ ಆರಾಧನೆ ಇರುವ ಪುಣ್ಯ ನೆಲವೇ ನಮ್ಮ ತುಳುನಾಡು. ತಮ್ಮ ಜೀವಿತಾವಧಿಯಲ್ಲಿ ಸತ್ಯ, ನ್ಯಾಯ, ಧರ್ಮವನ್ನು ಪರಿಪಾಲಿಸುತ್ತಾ ಅಸಾಮಾನ್ಯರಾಗಿ ಬಾಳಿ ಬದುಕಿ ಬಲಿದಾನವಾದ ಬಳಿಕ ಜನಮಾನಸದಲ್ಲಿ ಬೈದೇರುಗಳೆಂದೇ ಆರಾಧಿಸಲ್ಪಡುವ ಅವಳಿ ವೀರರಾದ ಕೋಟಿ ಚೆನ್ನಯರನ್ನು ಪೂಜಿಸುವ ಆರಾಧನಾ ಕೇಂದ್ರವೇ ಗರೋಡಿ ಅಥವಾ ಗರಡಿ. ಬೈದೇರುಗಳು ಕಾಯ ಬಿಟ್ಟು ಮಾಯ ಸೇರಿದ ನಂತರ ತಮ್ಮ ಕಾರಣಿಕತೆಯಿಂದ ಗರಡಿಗಳನ್ನು ನಿರ್ಮಿಸುತ್ತಾ ಅಲ್ಲಿ ತಮ್ಮ ಕುಲದೇವರಾದ ಬೆರ್ಮೆರ್ನೊಂದಿಗೆ ಆರಾಧನೆಯನ್ನು ಪಡೆಯುತ್ತಿದ್ದಾರೆ. ಅಂತೆಯೇ ಎಡ್ಮೂರಿನಲ್ಲಿ ಬಳ್ಳಾಲರು ಆದಿಬೈದೇರ್ ಗರಡಿ ನಿರ್ಮಿಸಿದರು. ಇದು ಮೊದಲ ಗರಡಿ. ಬೈದೇರುಗಳು 66 ಗರಡಿ 33 ತಾವು ನಿರ್ಮಿಸಿದರು ಎಂಬ ಪ್ರತೀತಿ ಇದ್ದರೂ ತುಳುನಾಡಿನಾದ್ಯಂತ 250ಕ್ಕೂ ಅಧಿಕ ಗರಡಿಗಳಿವೆ. ಪ್ರತಿಯೊಂದು ಗರಡಿಯು ಕೋಟಿ ಚೆನ್ನಯ್ಯರ ಕಾರಣಿಕತೆಯೊಂದಿಗೆ ಆಯಾ ಪ್ರದೇಶಕ್ಕನುಗುಣವಾದ ಇತಿಹಾಸ ವಿಶೇಷತೆಯನ್ನು ಹೊಂದಿದೆ. ಅಂತಹ ಪ್ರಮುಖ ಗರಡಿಗಳಲ್ಲಿ ಒಂದು ಕಾರ್ಕಳ ತಾಲೂಕಿನ ಪ್ರಸಿದ್ಧ ಗರಡಿ ಶ್ರೀ ಆನೆಕಲ್ಲು ಬ್ರಹ್ಮಬೈದರ್ಕಳ ಗರಡಿ, ಬೈಲಡ್ಕ ಆನೆಕೆರೆ. ಬನ್ನಿ ವೀಕ್ಷಕರೇ, ಎಂದಿನ ಸಂಚಿಕೆಯಲ್ಲಿ ಶ್ರೀ ಕ್ಷೇತ್ರದ ವಿಶೇಷತೆ, ಕಾರಣಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಕರಿಯಕಲ್ಲಿನ ಊರು ಎಂದೇ ಪ್ರಸಿದ್ಧಿ ಪಡೆದಿರುವ ಕಾರ್ಕಳದಲ್ಲಿ ಭೈರವರಸರ ಆಳ್ವಿಕೆ ಇದ್ದ ಕಾಲಘಟ್ಟದಲ್ಲಿ ಬೈದೇರುಗಳು ತಮಗೊಂದು ಗರಡಿ ನಿರ್ಮಾಣವಾಗಬೇಕೆಂದು ತಮ್ಮ ದೈವಿಕ ಶಕ್ತಿಯಿಂದ ಭೈರವರಸರ ಕನಸಿನಲ್ಲಿ ಬಂದು ಈ ಬಗ್ಗೆ ಸೂಚನೆ ನೀಡುತ್ತಾರೆ.
ಆದರೆ ಗರಡಿ ನಿರ್ಮಾಣದ ಬೈದೇರುಗಳ ಈ ಚಿತ್ತವನ್ನು ಅರಸರು ನಿರ್ಲಕ್ಷಿಸಿದಾಗ ಅವರ ಪಟ್ಟದ ಆನೆ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೀಡಾಗುತ್ತದೆ. ಆನೆಗೆ ಹುಚ್ಚು ಹಿಡಿದಿತ್ತು ಎಂಬ ಪ್ರತೀತಿಯೂ ಇದೆ. ಇದಕ್ಕೆ ಕಾರಣ ಬೈದೇರುಗಳ ಗರಡಿ ನಿರ್ಮಾಣದ ಸಂಕಲ್ಪವನ್ನು ನಿರ್ಲಕ್ಷಿಸಿರುವುದು ಎಂಬುದು ಜ್ಯೋತಿಷ್ಯದಲ್ಲಿ ತಿಳಿದು ಬಂದಾಗ ಅರಸರು ಆನೆ ಮೊದಲಿನಂತೆ ಆದಲ್ಲಿ ಅದೇ ಆನೆಯಿಂದ ಕಲ್ಲು ಎಳೆದು ಬೈದೇರುಗಳಿಗೆ ಗರಡಿ ನಿರ್ಮಾಣ ಮಾಡುವುದಾಗಿ ಸಂಕಲ್ಪ ಮಾಡಿದ್ದು, ಅದರಂತೆ ಆನೆಯಿಂದ ಕಲ್ಲು ಎಳೆದು ಅರಸರು ಈ ಗರಡಿ ನಿರ್ಮಾಣ ಮಾಡುತ್ತಾರೆ. ಆನೆಯಿಂದ ಕಲ್ಲು ಎಳೆದು ಗರಡಿ ನಿರ್ಮಿಸಿದ್ದರಿಂದ ಇಲ್ಲಿಗೆ ಆನೆಕಲ್ಲು ಬ್ರಹ್ಮಬೈದರ್ಕಳ ಗರಡಿ ಎಂಬ ಹೆಸರು ಬಂದಿದೆ ಎನ್ನುತ್ತಾರೆ ಹಿರಿಯರು. ಕಾರ್ಕಳ ತಾಲೂಕಿನ ಬೈಪಾಸ್ನಿಂದ ಉಡುಪಿಗೆ ಸಾಗುವ ಹೆದ್ದಾರಿಯಲ್ಲಿ ಸಿಗುವ ಆನೆಕೆರೆ ಶ್ರೀಕೃಷ್ಣ ಕ್ಷೇತ್ರದ ನಂತರದಲ್ಲಿ ಎಡಭಾಗದಲ್ಲಿ 100 ಮೀಟರ್ ಒಳಕ್ಕೆ ಸಾಗಿದಾಗ ಬೈಲಡ್ಕ ಗರಡಿ ಇದೆ.
ಬೈದೆರ್ಲೆನ ಗರಡಿ ಪಂಡ ಮಸ್ತ್ ಜನಕ್ಕೆ ಕೆಲವೊಂಜಿ ಅಪನಂಬಿಕೆ, ಕೆಲವೊಂಜಿ ತಪ್ಪು ಕಲ್ಪನೆಲ್ ಪೂರ. ಐಟ್ ಬಹುಮುಖ್ಯವಾದ ದಾದ ಪಂಡ ಬೈದೆರ್ಲೆನ ಆರಾಧನೆ ಒಂಜಿ ಅಪರ ಕರ್ಮದ ಪ್ರಕ್ರಿಯೆ. ಅವಿತ ಅಣುಕ ಪ್ರದರ್ಶನ ಅತ್ಡ ಗರಿಯ ಪನ್ಪಿನ ಅವು ಸಮಾಧಿ, ಬೊಕ್ಕ ಕೆಲವು ಅಗೆಲ್ ಪನ್ಪಿನ ಅಗೆಲ್ ಅತ್ಡ ಅನ್ನ ನೈವೇದ್ಯ ಅಂದ್ ದಾದ ಮನ್ಪುವ ಅವು ಬೊಜ್ಜ ಬಲಸುನು ಇಂಚ ಪೂರ ಕೆಲವು ಜನಕ್ಲೆನ ನಂಬಿಕೆ ಉಂಟು. ನಿಜವಾದ ತೂಂಡ ಗರಡಿ ಗರಡಿದ ಆರಾಧನೆ ಪನ್ಪಿನ ನಮ್ಮ ತುಳುನಾಡದ ಇತ್ತಿನೆಟ್ ಇತ್ತಿನ ಪ್ರತಿಯೊಂಜಿ ಆರಾಧನೆ ಇರ್ದಲ ಒಂಜಿ ಮುಟ್ಟು ಮಿತ್ತದ ಆರಾಧನೆ ಪನ್ಪಿನೆಟ್ ವಾನ ಸಂಶಯಲ ಇಜ್ಜಿ. ಗರಡಿದ ಆರಾಧನೆ, ಗರಡಿಡ್ ಬೆಮ್ಮೆರು ಬೈದೇರ್ಲು, ಅಂಚನೆ ಬೆಮ್ಮೆರು ಬೈದೇರ್ ಗಾಳಿ ದೇವೆರು, ಬೊಕ್ಕ ಅಪ್ಪೆಮ್ಮೆರು ಅತ್ತಡ ಬಳ್ಳಾಲ್ರು ಪನ್ಪೆರ್. ಈ ರೀತಿದ ಆರಾಧನೆ ಉಂದು ಅಪ್ಪಟ ಓಂಕಾರ ಆರಾಧನೆದ ಪ್ರತೀಕ. ಎಂಚ ವೈದಿಕ ನಂಬಿಕೆಡ್ ಬ್ರಹ್ಮ ವಿಷ್ಣು ಮಹೇಶ್ವರ ಪನ್ಪಿನ ಮೂಜಿ ಶಕ್ತಿಲುಲ್ಲನ, ಅವು ಮೂಜಿ ಸೇರ್ದ್ ಒಂಜಿ ಪರಬ್ರಹ್ಮ ಎಂಚ ಆಪುಂಡ ಅತ್ತಡ ಒಂಜಿ ಪರಬ್ರಹ್ಮರ್ದ್ ಈ ಮೂಜಿ ಶಕ್ತಿಲು ಎಂಚ ಆಪುನ, ಅಂಚನೆ ನಮ್ಮ ತುಳುನಾಡ್ದ ನಂಬಿಕೆಡ್ ಗರಡಿ ಪರಂಪರೆಡ್ ಬೆಮ್ಮೆರು ಬೊಕ್ಕ ಬೈದೇರ್ಲು ಉಂದುವೇ ರೀತಿದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸರಿಯಾಯಿನ ಶಕ್ತಿಲು. ಐಟ್ ಈ ಗರಡಿ ಪನ್ಪಿನ ಪುದರ್ಗ್ಲ ಮಸ್ತ್ ಜನಕ್ಕೆ ಒಂಜಿ ನಂಬಿಕೆ ಉಂಡು. ಗರಡಿ ಪಂಡ ವ್ಯಾಯಾಮ ಶಾಲೆ, ಯುದ್ಧ ಮನ್ಪುನ ಕೇಂದ್ರ ಪನ್ಪಿನ ಅಂಚಿನ ಕೆಲವು ನಂಬಿಕೆ ಉಂಡು. ಉಂದುಲ ತಪ್ಪು. ದಾಯೆ ಪಂಡಂಡ ಬೈದೆರ್ಲು ಅಂಗ ಸಾಧನೆ ಮಂತುದುಪ್ಪೆರ್, ಇಜ್ಜಿಂದ್ ಇಜ್ಜಿ. ಆಂಡ ಅಕುಲು ಅಂಗ ಸಾಧನೆ ಮಂತಿನಕುಲು ಅಕುಲು ಕಾಯ ಬುಡ್ದು ಮಾಯ ಸೇರ್ನ ಪೊರ್ತುಗು ಎಂಕ್ಲೆಗ್ ಗರಡಿ ಕಟ್ಟಾಲೆ ಇಂದ್ ದಾಯೆ ಪನ್ಪಿನಿ? ವ್ಯಾಯಾಮ ಮನ್ಪುನ ಆಂಡ ವ್ಯಾಯಾಮ ಮನ್ಪುನ ವ್ಯಾಯಾಮ ಶಾಲೆ ಆಂಡ ಅಕ್ಲೆಗ್ ಅಗತ್ಯ ಇಜ್ಜತೆ, ಎಂಕ್ಲೆಗ್ ಗರಡಿ ಕಟ್ಟಾಯಿನಿ ಇಂದ್ ದಾಯೆ ಪನೊಡಿತ್ತನ?
ಅಂಚನೆ ನಿಮ್ಮ ಕುಡೊಂಜಿ ಅವಳಿ ವೀರೆರ್ ನಮ್ಮ ತುಳುನಾಡ್ದನೆ ಕಾಂತಬಾರೆ ಬುಧಬಾರೆನಕ್ಲ ಕತೆಟ್ ತೂಯರ್ಡಲ ಅಕುಲು ಸಾರಂತಾಯ ಗರಡಿ ಕಟ್ಟದು ಅಲ್ಪ ಸಾಧನೆ ಮಂತ ಸಾಧಕ ಮಂತೊಂತೇರ್ ಪನ್ಪಿನ ಉಲ್ಲೇಖ ಬರ್ಪುಂಡು ಪಾಡ್ದನ. ಈ ಸಾಧನೆಗೆ ಮೆಚ್ಚಿದ್ ಉಳ್ಳಾಯಿ ಆ ಜಾಗ ಬತ್ತದು ಗರಡಿದುಲೈ ಮುಕುಲು ಸಾಧನೆ ಮಂತೊಂದು ಪುನಗ ಬತ್ತದು ಗರಡಿದುಲೈ ನಿಲೆ ಆಪೆ. ವ್ಯಾಯಾಮ ಮನ್ಪುನಕ್ಲೆಂದು ತೂದು ಒವ್ವಾಂಡಲ ದೈವ ಅಥವಾ ದೇವೆರ್ ಬತ್ತದು ಒಲಿದು ಅಲ್ಪ ನೆಲೆ ಆಪಿನ ಕ್ರಮ ಉಂಡ. ಅಪಗ ಮುಲ್ಪ ಗರಡಿ ಪಂಡ ವ್ಯಾಯಾಮ ಶಾಲೆ ಅತ್ತು, ಅವು ಆರಾಧನಾ ಕೇಂದ್ರ ಪನ್ಪಿನ ಸ್ಪಷ್ಟ. ಅವು ನಮ್ಮ ಮನುಷ್ಯರು ತನ್ನ ದೇವರನ್ನು ಸೇರುನ ಸಾದಿ, ಯೋಗ ಸಾಧನೆನ ಅಥವಾ ಬೇತೆನ ಈ ರೀತಿ ಉಪಾಸನೆ ಮನ್ಪುನ ಕೇಂದ್ರನೇ ಗರಡಿ ಕೇಂದ್ರ. ಗರಡಿದಿಂದ ದಾಯ ಪುದರ್ ಬತ್ತನ್ ಪಂಡ ಗರಿಯ ಗರುಡಿಲೇಡ್ ಗರಿಯ ಪಾಡ್ನನೆ ಇತ್ತಿನೆಟ್ ವಿಶೇಷವಾಯಿನ ಆಚರಣೆ. ಬೇತೆ ವಾ ದೈವಲೆಗ್ಲ ಗರಿಯ ಪಾಡುನ ಕ್ರಮ ಇಜ್ಜಿ. ಆಂಡ ಬೈದರ್ಲೆಗ್ ನೇಮ ಆವೊಡು ಗರಿಯ ಪಾಡ್ದು ಗರಿಯ ಪಾಡುನ್ಲತ್ತು ಗರಿಯ ಕೂಟುನು. ನಮ್ಮ ವೈದಿಕ ಸಾಹಿತ್ಯ ತೂಯಡ ಕೂಟ ಕೂಟಸ್ಥೆ ಪನ್ಪ ತ್ರಿಕೂಟಸ್ಥೆ ಪನ್ಪನ್ ದೇವರೆಗ್ ಮೂಜಿ ಕೂಟ ಮೂಜಿ ಇಂದನ ಸೇರಾದ್ ಪಂಡ ಸತ್ವ ರಜ ತಮಸ್ ಪನ್ಪಿನ ಮೂಜಿ ಗುಣಕ್ಲೆನ್ ಸೇರ್ದ್ ಐತ ಮಿತ್ತ್ ಸವಾರಿ ಮನ್ಪುನ ಶಕ್ತಿ ಒವುಂಡ ಅವೇನು ಪರಬ್ರಹ್ಮ ಅತ್ತಡ ಆದಿಶಕ್ತಿ ಇಂಚ ಪುದರ್ ಲೆಪ್ಪುವೆರ್. ಮೂಲ ಅಂಚನೆ ಮೂಜಿ ಗರಿಯ ಪಾಡ್ನು. ಕೆಲವು ಕಡೆಟ್ ರಡ್ಡ್ ಪಾಡುವೆರ್, ಕೆಲವು ಕಡೆಟ್ ಒಂಜೇ ಪಾಡುವೆರ್, ಅವು ವಿಷ ವ್ಯತ್ಯಾಸ ಉಂಡು. ಆಂಡಲ ಸಾಮಾನ್ಯವಾದ ಮೂಜಿ ಗರಿಯ, ಮೂಜಿ ಗರಿಯನ್ನು ಕೂಡೈನ ಜಾಗ, ಆ ಕೂಡಾದ ಜಾಗಡ್ ಕೂಡಾದ ಗರಿಯನ್ನು ಕೂಟುನು. ಆ ಗರಿಯ ಕೂಟಿನ ಜಾಗ ಐತ ಅಡಿ ಅವು ಗರಡಿ ಆತು. ಗರಿಯ ಪಂಡ ಗರಿಯದ ಅರ್ಥ ನಮ್ಮ ಸಂಸ್ಕೃತ ಅರ್ಥದ ತೊಂಡ ಇತ್ತಿನೇಟ್ ಮಲ್ಲ, ಇತ್ತಿನೇಟ್ ಶ್ರೇಷ್ಠವಾಯಿನ ಪನ್ಪಿನ ಅರ್ಥ ತಿಕ್ಕೊಂಡು. ಅಂದು ನಿಕ್ಲೆಗ್ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಪನ್ಪಿನ ರಾಮನ ವಾಕ್ಯಡ್ಲ ತಿಕ್ಕೊಂಡು. ಅರ್ಥದ ಗುರೂರ್ ಗರಿಯಾನ್ ಪನ್ಪಿನ ವಿಶ್ವರೂಪಂತುವಿನ ಅರ್ಜುನನ ಅರ್ಜುನೆ ಪನ್ಪಿನ ಪಾತೆರಡ್ಲ ಅಲ್ಪ ಗರಿಯ ಬರ್ಪುಂಡು. ಗರಿಯ ಪಂಡ ಇತ್ತಿನೆಟ್ ಮಲ್ಲ ಬೃಹತ್ ಅವೇ ಪರಬ್ರಹ್ಮ. ಇತ್ತಿನೆಟ್ ಮಲ್ಲ ಪಂಡ ಈ ಲೋಕಡ್ ಪರಬ್ರಹ್ಮರ್ದ್ ಐರ್ದ್ ಮಿತ್ತದ ಶಕ್ತಿ ಕುಡೊಂಜಿ ಇಜ್ಜಿ. ಅಂಚಾದ್ ಗರಿಯ ಪಂಡನೆ ಬೆಮ್ಮೆರ್, ಬೆಮ್ಮೆರ್ ಪಂಡ ಬೈದೇರ್ಲು.
ನಮಸ್ಕಾರ, ಯಾನ್ ಪ್ರಸಾದ್ ಪಂಡದು. ನಮ್ಮ ಆನೆಕಲ್ಲು ಬೈಲಡ್ಕ ಬೈದೆಲ್ಲನ ಮೂಲ ಬರಿಟೆ ಉಪ್ಪುನೆ. ಕಾಂಡೆ ಬಯ್ಯ ರಡ್ಡು ಪೊರ್ತುಲ ಏಪಗ್ಲಾಕಲೆನ್ ಸುಗಿತೊಂದೆ ದುಂಬು ಪೋಪುನೆ. ಇನಿ ಮುಟ್ಟ ಎಂಚಿನ ವಿಷಯಗಳು ವಾ ವಿಷಯಡ್ಲ ನಟದ ನಂಚಿನ ಪ್ರತಿ ಒಂಜೆಲ್ಲ ಕೊರೊಂದು ಬೈದ್ಯರು ಬೈದೆರ್ಲು. ಈ ಬೈದೆಲ್ಲನ ಆಶೀರ್ವಾದ ಸದಾ ಈ ಬತ್ತಿನ ಈ ಕ್ಷೇತ್ರ ಬತ್ತಿನಂಚಿನ ಪ್ರತಿಯೊಂಜಿ ಭಕ್ತರ ನಿಮಿತ್ತಲ್ಲ ಬೈದೆರ್ಲು, ಕೊಡಮಂತಾಯಿ, ಕುಕ್ಕಿನಂತಾಯಿ, ವಿಷ್ಣುಮೂರ್ತಿ, ಪಿಲ್ಚಂಡಿ, ಅಪ್ಪೆ ಮಾಯಂದಾಲಿ, ಬಕ್ಕ ಬಾಲೆ ಕಿನ್ನಿಬಾಲೆ ನಾಗದೇವರನ್ನ ಸದಾ ಆಶೀರ್ವಾದ ಪ್ರತಿಯೊರಿಯನ ಮಿತ್ತಲ ಉಪ್ಪಡಂತಂದು ನಟನೆ.
ಶ್ರೀ ಕ್ಷೇತ್ರದಲ್ಲಿ ಬೆರ್ಮೆರ್, ಗಾಳಿದೇವರು, ಬೈದೇರುಗಳು, ಮಾಯಂದಾಲಮ್ಮ, ಪಿಲ್ಚಾಮುಂಡಿ, ಧರ್ಮರಸು, ಕೊಡಮಣಿತ್ತಾಯ, ಕುಕಿನಂತಾಯ ಮತ್ತು ನಾಗದೇವರ ಆರಾಧನೆ ಇದೆ. ಶ್ರೀ ಕ್ಷೇತ್ರವು 2016ರಲ್ಲಿ ಜೀರ್ಣೋದ್ಧಾರಗೊಂಡಿದೆ. ಮಾಯಿದ ಹುಣ್ಣಿಮೆ ಅಂದರೆ ಮಾಘ ಹುಣ್ಣಿಮೆಯ ಸಂದರ್ಭ ಇಲ್ಲಿ 3 ದಿನ ವಿಜೃಂಭಣೆಯಿಂದ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ, ಪ್ರತಿ ತಿಂಗಳು ಸಂಕ್ರಮಣ ಪೂಜೆ, ಮಂಗಳವಾರದಂದು ಬೆಳಿಗ್ಗೆ ಮತ್ತು ಸಂಜೆ ಪೂಜೆ ನಡೆಯುತ್ತದೆ. ವಿಶೇಷವಾಗಿ ಇಲ್ಲಿ ಬೈದೇರುಗಳಿಗೆ ತುಪ್ಪದ ಆರತಿಯ ಹರಕೆ ಹೇಳುತ್ತಾರೆ.
ನಮಸ್ಕಾರ, ಯಾನ್ ಶರತ್ ಪೂಜಾರಿ ಬಂದು ಬೈಲಡ್ಕ ಗರಡಿದ ಗರಡಿ ಪೂಜಾರಿ ಆದಿಲ್ಲ. ಸುಮಾರು 6 ವರ್ಷದಿಂಚಿ ಮುಲ್ಪ ಚಾಕ್ರಿ ಮಲ್ತೊಂದುಲ್ಲೆ ವೈದ್ಯರ್ಲೆನ. ಮುಲ್ಪ ವಿಶೇಷವಾದ ಬ್ರಹ್ಮೇರು ಬೈದೇರ್ಲು ಅಂಚನೆ ಗಾಳಿದೇವರು ಮಾಯಿಂದಾಲು ಮಾನಿಬಾಲೆ ಅಂಚನೆ ಕೊಡಮಂದೆ ಕುಕ್ಕಿನಂದೆ ಪಿಲ್ಚಂಡಿ ಈ ಜಾಗಡೆ ಶಕ್ತಿಲಾದುಲ್ಲೆರು. ವಿಶೇಷವಾದ ಮುಲ್ಪ ಆರೋಗ್ಯದ ಬಾಧೆ ಪುಂಡ ಆರೋಗ್ಯದ ಬಾಧೆಗೆ ಏರು ಈ ಜಾಗ ಬರ್ಪೇರ ಅಕಲ್ನ ಹೆಚ್ಚಿನ ಅಕಲ್ನ ಆ ಎಂಚಿನ ಸಮಸ್ಯೆ ಉಂಟು, ಆ ಸಮಸ್ಯೆ ಮಾತವೆಲ್ಲ ಈಡೇರಿಸೋದು. ಬೈದನಂಚಿನ ಒಂಜಿ ಬೋನ್ ಕ್ಯಾನ್ಸರ್, ಆ ಬೋನ್ ಕ್ಯಾನ್ಸರ್ ಅಕಲ್ನ ಸಮಸ್ಯೆ ಎಂಚಿನ ಪಂಡ ಲಾಸ್ಟ್ ಲಾಸ್ಟ್ ಸ್ಟೇಜ್ ಪನ್ಪೆರ್, ಆ ಸ್ಟೇಜ್ ಇತ್ತಿನ ಆ ಟೈಮ್ಡ್ ಮುಲ್ಪದ ಗಾಳಿದೇವರನ ಗಂಧ ಕೊರಿ ಆ ಗಂಧದ ಮುಖ್ಯಂತರ ಇನಿಕ್ ಅಕಲ್ ಎಂಕಲ್ಡ ಬನ್ನಾಗ ಎಂಕ್ಲೆಗೆ ಆಶ್ಚರ್ಯ ಆಪುಂಡು. ಇನಿಕ ಅಕಲದ ಆ ದೇಹ ಹೊಡಿತಿನ ಚಿತ್ತ ಕ್ಯಾನ್ಸರ್ ಸಂಪೂರ್ಣ ಗುಣ ಆತಂಡು. ಅವೇನು ಬುಡ್ದುಲ ಈ ಕಣ್ಣು ಬರ್ಪುನವಡು, ಕಣ್ಣಿಪ್ಪನ್ನಕ್ಲೆ ಕಣ್ಣು ತೋಜಿನವಡು, ಅಂಚೆನೆ ಈ ಉಬ್ಬೇಸ ಹೆಚ್ಚಿಗೆ ಈ ಉಬ್ಬೇಸಗ್ ಬರ್ಪುನ ಅಂಚಿತ್ನಕಲು ಉಬ್ಬೇಸಗ್ ಬತ್ತದ ಏರು ಈ ಜಾಗಡ ಗಾಳಿದೇವರನ ಗಂಧಗೆತ್ತನವರ ಅಕಲ್ನ ಹೆಚ್ಚಿನ ಅಕಲ್ನ ಉಬ್ಬೇಸ ಗುಣ ಆತಂಡು. ಅಂಚದಿತ್ನಾಗ ಗಾಳಿದೇವರು ಬಂದಾಗನೇ ಗಾಳಿದ ಸ್ವರೂಪ, ಗಾಳಿದ ಸ್ವರೂಪದ ಗಂಧ ಏರ್ಗೆತ್ತನವರ ಅಕಲ್ನ ಮಾತ ಸಮಸ್ಯೆಗಳ ದೂರ ಆಗ್ತದೆ.
ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಭಕ್ತರು ಇಲ್ಲಿ ಬೈದೇರುಗಳಿಗೆ ಹರಕೆ ಹೇಳುತ್ತಾರೆ. ಇಲ್ಲಿಗೆ ತುಳುನಾಡಿನ ಮಾತ್ರವಲ್ಲದೆ ಬೇರೆ ಬೇರೆ ಭಾಗದ ಭಕ್ತ ಜನತೆ ಆಗಮಿಸುತ್ತಾರೆ. ಇಲ್ಲಿಗೆ ಬಂದ ನಂತರ ತಮ್ಮ ಬದುಕಿನಲ್ಲಾದ ಅಭಿವೃದ್ಧಿಯೇ ಶ್ರೀ ಕ್ಷೇತ್ರದ ಕಾರಣೀಕತೆಗೆ ಸಾಕ್ಷಿ ಎನ್ನುತ್ತಾರೆ ಭಕ್ತ ಜನತೆ.
ಪ್ರತಿಯೊರಿಗೆಲ್ಲ ನಮಸ್ಕಾರ. ಎನ್ನ ಪುದರ್ ಸತೀಶ್ ಪೂಜಾರಿ ಬಡಾನಿಡಿಯವರು, ಅಂಚಲೆ ಎನ್ನ ಬುಡದಿ ಯಶವಂತಿ. ಈ ಈ ವಿಷಯ ಎಂಕಲ್ ಪನೋಡ್ರೈಕ್ ಒಂಜಿ ಈ ಒಂಜಿ ವಿಡಿಯೋ ಮಲ್ತದ್ದು ವಿಷಯ ಪನೋಡ್ ಪನ್ಪಿನ ಒಂಜಿ ಏನು ಪಂಡ, ಎಂಕಲಿಗಾಯಿನ ಒಂಜಿ ಒಂದು ನಾಲ್ ಜನಕ್ಕಲ ಒಂಜಿ ಎಡ್ಡೆ ಆವಡ್ ಪನ್ಪಿನ ಒಂಜಿ ಉದ್ದೇಶೋಡು ಎಂಕಲ್ ಏನು ಈ ವಿಡಿಯೋ ಮಲ್ತೊಂದುಲ್ಲೆ. ವಿಷಯ ಇಂಚಿನ ಪಂಡ, 2022 ಎನ್ನ ಬುಡದಿಗ್ 2022 ಆಗಸ್ಟ್ ಬೋನ್ ಕ್ಯಾನ್ಸರ್ ಪನ್ಪಿನ ಒಂಜಿ ದ ಒಂಜಿ ಪೆಟ್ ಸ್ಕ್ಯಾನ್ ಎಂಕಲಿಗೆ ಗೊತ್ತಾಂಡ್. ಅವು ವಿಷಯ ಗೊತ್ತಾಯಿನ ಬೊಕ್ಕ ಎಂಕುಲು ಡಾಕ್ಟರ್ನ ಕನ್ಸಲ್ಟ್ ಮಲ್ಪನಾಗ ಆ ಪಣಿಯರು ಒಂದು ಮಸ್ತ್ ಕ್ರಿಟಿಕಲ್ ಕಂಡೀಷನ್ ಉಂಡು, ಆಂಡಲ ಮಲ್ಲೆ ಜಿಡೆ ಮೆಡಿಸಿನ್ ಸ್ಟಾರ್ಟ್ ಮಲ್ಪುಗ ಪನ್ಪಿನ ಒಂಜಿ ಎಂಕಲೆ ಪಾತೆರ ಕೊರಿಯೆರ್. ಅಂಚೆಲೆ ದೂರ ದೂರುಡು ಬಾಂಬೆ ಇತ್ತಿನ ಎನ್ನ ಅಣ್ಣೆಲ ಎಂಕ್ ಆ ಟೈಮಲ್ಲಿ ಕಾಲ್ ಮಲ್ತೆರ್, ಜಗದೀಶ್ ಪಂಡ್. ಆರ್ ಕಾಲ್ ಮಲ್ತದೆ ಎಂಕ್ ಒಂಜಿ ಡೈರೆಕ್ಟ್ ಪನಿಯರ್ ಪಂಡ, ಅಣ್ಣ ಈರ್ ಪೋಡಿ ಹೊಡ್ಚಿ, ದಾಲ ಈರ ಒಂದೆತ್ತ ಬಗ್ಗೆ ಈರ್ ಉಂದು ಮಲ್ಪೊಡ್ಚಿ, ಆಯ್ನಾತ್ ಬೇಗ ಅಕ್ಕ ಹುಷಾರಾಪೆ ಪನ್ಪಿನ ಒಂಜಿ ಪಾತೆರ ಎಂಕಲೆ ಕೊರಿಯೆರ್. ಆ ಪಾತೆರ ಕೊರ್ರೆಗ್ಲ ಆ ಕಾರಣ ಉಂಡು. ದಾದ ಪಂಡ, ಬೈಲಡ್ಕ ಗರಡಿ ಹಿಡ್ದು ಒಂಜಿ ಗಂಧ ಪ್ರಸಾದ ಒಂಜಿ ಪಸಂಬಲ್ಲೆ ಪಂಡ್ದು ಎಂಕಲೆಗ್ ಆರ್ ಮಾರ್ಗದರ್ಶನ ಕೊರಿಯೆರ್. ಅಂಚೆಲೆ ಅಲ್ತ ಪೂಜಾರಾಯನ ಶರತ್ ಪೂಜಾರಿಗೆ ಒಂಜಿ ಕಾಂಟ್ಯಾಕ್ಟ್ ಮಲ್ತ ಆರ್ಲ ಎಂಕಲ ಒಂಜಿ ಒಂದಿಕ ಪಾತೆರಗ್ ಸ್ಪಂದಿಸದು ಐಕಾಪಿನ ಆ ದೇವರಡ ಪ್ರಾರ್ಥನೆ ಮಲ್ತದ್ದು ಅಲ್ತ ಮಲ್ತದ್ದು ಎಂಕಲಿ ಗಂಧ ಪ್ರಸಾದ ಕೊರ್ಪಿಲಕ ಮಲ್ತೇರು. ಆಂಡಲ ಕೆಲವು ವಿಷಯ ಎಂಕಲಿಗೆ ಗೊತ್ತಿತ್ತಿಜಿ. ಅವು ಗಂಧ ಪ್ರಸಾದ ಬತ್ತಿನಿ ಬ್ರಹ್ಮರ್ನ ಗುಡಿ ಗುಡಿತ ಮಿತ್ತಡ್ ಗಾಳಿ ದೇವೆರ್ನ ಒಂಜಿ ಸ್ಥಾನ ಉಂಡು. ಅವು ನಮ್ಮ ಜನಕುಲ ಎರೆಗ್ಲ ಗೊತ್ತಿಜ್ಜಿ. ಎಂಕಲ 52 ವರ್ಷ ಎಂಕಲ ಇನಿ ಮುಟ್ಟಲ ಗರಡಿಡ್ ಗಾಳಿ ದೇವೆರ್ ಉಳ್ಳೇರ್ ಪನ್ಪಿನ ಎಂಕ್ಲೆಗ್ಲ ಗೊತ್ತಿತ್ತಿಜ್ಜಿ. ಅವು ಒಂದು ಜಗದೀಶ್ ಬೊಕ್ಕ ಶರತ್ ಸರದ ಎಂಕ್ಲೆಗ್ ಒಂಜಿ ಗೊತ್ತಾಂಡು, ವಿಷಯ ಗೊತ್ತಾಂಡು ಗಾಳಿ ಗೋಪುರ ದೇವೆರ್ ಉಳ್ಳೇರ್ ಪಂದ್. ಅಂಚ ಅಲ್ತ ಗಂಧ ಪ್ರಸಾದ ಎಂಕಲ್ ಪಸಂದ್ ಬತ್ತದ ಟ್ರೀಟ್ಮೆಂಟ್ಲ ಎಂಕಲ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ಲ ಎಂಕಲ್ ಮತ್ತೊಂದು ಒಂಜಿ ಸೈಡ್ ಇಂಚಿಡ್ ಗಂಧ ಪ್ರಸಾದ ಎಂಕಲ್ ಗೆತ್ತೊಂದು, ಅಂಚನೆ ಆ ದೇವರನ ಸ್ಮರಣೆಲ ಮಲ್ತೊಂದು ಎಂಕಲ್ ಮಲ್ತೊಂದು ಇಂಚಿಡ್ ಡಾಕ್ಟರ್ನೆಲ್ಲ ಎಂಕಲ್ ಟ್ರೀಟ್ಮೆಂಟ್ ಗೆತ್ತೊಂದು ಆಯ್ನಾತ್ ಒಂಜಿ ಸ್ಟೆಪ್, ಎರಡನೇ ಸ್ಟೆಪ್, ಮೂಜಿ ಸ್ಟೆಪ್ ಪೋಮಟ್ಟಲ ಟ್ರೀಟ್ಮೆಂಟ್ ಎಡ್ಡೆಡ್ಡೆ ಎಂಕಲೆಗ್ ಒಂಜಿ ಎಡ್ಡೆ ಖುಷಿ ಖುಷಿತ ಒಂಜಿ ಪಂಡ ಇತ್ತಿತ್ತು ಕೈತಲ್ ಬತ್ತನ್ಗೆ ಇತ್ತು ಕೈತಲ್ ಬತ್ತನ್ಗೆ ಪನ್ಪಿನ ಒಂಜಿ ವಿಷಯ ಎಂಕಲೆಗ್ ತೆರಿಯೊಂದು ಬತ್ತಂಡು. ಅಂಚನೆ ಬೇತೆ ಡಾಕ್ಟ್ರೇಟ್ ಆಡ ಎಂಕಲ್ ಕನ್ಸಲ್ಟ್ ಮಲ್ಪನ ಒಂದು ರಿಪೋರ್ಟ್ ಪೂರ ತೋಜವನಾಗ ಅಗಲೆಗ್ಲ ಮಸ್ತ್ ಆಶ್ಚರ್ಯ ಆಂಡ್.
ಈತ್ ಇಂಚ ಆಂಡ ಪಂಡ ಈತ್ ಕಮ್ಮಿ ಒಂದು ಬತ್ತಂಡತ್ತ ಪನ್ಪಿನ. ಅಂಚೆಲೆ last April, sorry, March ಮಲೆಗ್ ಟ್ರೀಟ್ಮೆಂಟಿಗೆ ಹಾಸ್ಪಿಟಲ್ ಪೋಡಾಂಡ ಎಂಕುಲು ಒಂಜಿ ತಿಂಗೊಲ್ದ ಮಟ್ಟಿಗೆ ಎಂಕಲೆ ಕುಲ್ಲೋಡಿತ್ತಂಡು. ಆಂಡ ಪೋಯ ಪೋದು ಅಡ್ಮಿಟ್ ಆಯ. ಅಡ್ಮಿಟ್ ಆದ್ ಎಂಕುಲು ಒಂಜಿ ವಾರ ಮುಟ್ಟ ಅಗ್ಲು ಟ್ರೀಟ್ಮೆಂಟ್ ಮಲ್ಪೆರೆ ಉಂದು ಮಲ್ತಿಜ್ಜೆರ್. ಪಂಡ ಜ್ವರಲ ಬತ್ತಂಡ ಮಲೆಗ್ ಐತ ಸರ್ ಟ್ರೀಟ್ಮೆಂಟ್ ಮಲ್ಪೆರೆ ಆಜಿ. ಅಂಚ ಪಿರಲ ಬತ್ತ ಎಂಕುಲು. ಪಿರ ಬರ್ರೆಗ್ಲ ಕಾರಣ ಉಂಡು. ದಾದ ಪಂಡ ಎಂಕುಲು ಬೈದೆ ಬ್ರಹ್ಮ ಬೈದೆರ್ನ ಅಂತ ಗಾಳಿ ದೇವೆರ್ನ ಒಂಜಿ ಗಂಧ ಪ್ರಸಾದ ಎಂಕುಲ ಪ್ರತಿ ಸರಿ ಹಾಸ್ಪಿಟಲ್ ಪೋನಲ್ಲ ಎಂಕುಲು ಪಸೊಂದು ಪೋಂದಿತ್ತ. ಆಂಡ ಆ ದಿನ ಎಂಕುಲು ಮದತ್ ಪೋದಿತ್ತ, ಎಂಕಲೆಲ್ಲ ಗೊತ್ತಾಜಿ. ಎಂಕುಲು ಅವೇ ಒಂಜಿ ಕಾರಣ ಎಲ್ಲ ಇಪ್ಪು ಪನ್ಪಿನ ಎಂಕಲೆ ಬಕ್ಕಲ ಗೊತ್ತಾಂಡ. ಪಂಡ ಎಂಕುಲು ಒಂಜಿ 15 ದಿನ ಹಾಸ್ಪಿಟಲ್ ಇತ್ತದ ಎಂಕುಲು ರಿಟರ್ನ್ ಬತ್ತ ಒಂದು ಆಪೋಜಿ ಟ್ರೀಟ್ಮೆಂಟ್ ಪನ್ಪಿನ. ಅಂಚ ಕೂಡ ಎಂಕುಲು ಬೈಲಡ್ಕ ಗರಡಿದ ಶರತ್ ಪೂಜಾರ್ಲ ಕಾಂಟ್ಯಾಕ್ಟ್ ಮಲ್ತದು ಅರೆಡ ಎಂಕುಲು ಕೂಡ ಗಂಧ ಪ್ರಸಾದ ದೆತ್ತೊಂದು ಎಂಕುಲು ನೆಕ್ಸ್ಟ್ ಏಪ್ರಿಲ್ ಎಂಕುಲು first day, April first day ಎಂಕುಲು ಪೋದು ಟ್ರೀಟ್ಮೆಂಟ್ಗೆ ಎಂಕುಲು ಪೋಯ. ಅಲ್ಲಿ ಅಡ್ಮಿಟ್ ಆದ್ ಏಪ್ರಿಲ್ ಒಂಜಿ ಸಾಧಾರಣ 25 ತಾರೀಕು, ಏಪ್ರಿಲ್ 25 ತಾರೀಕು ಎಂಕುಲು ಡಿಸ್ಚಾರ್ಜ್ ಆದ್ ಬತ್ತ ಊರುಗು. ಬತ್ತದ ಅವೇಡ ಬಕ್ಕಲ ಅವೇ ಡಾಕ್ಟ್ರು ಏರ್ ಮೊನ್ನ ಟ್ರೀಟ್ಮೆಂಟ್ ಮಲ್ತೊಂದಿತ್ತೇರು, ಬ್ಲಡ್ ಟ್ರಾನ್ಸ್ಪ್ಲಾಂಟ್ ಮಲ್ತೊಂದಿತ್ತೇರು. ಆ ಡಾಕ್ಟ್ರನ್ನ 3 ತಿಂಗಳು ಕಂಟಿನ್ಯೂ ಮರ್ದು ಎಂಕಲೆ ಸ್ಟಾರ್ಟ್ ಮಲ್ಪೊಡಾಂಡ್, ಆರೆ ಕೊರೊಡಾಂಡ. ಅಂಚ 3 ತಿಂಗಳದ ಮರ್ದು ಮಲ್ತಿನೇಡ ಬಕ್ಕ the final report ತೂವನಗ ಒಂಜಿ ಒಂಜಿ ಪಾಯಿಂಟ್ಲ ಅಲ್ನ ಉಂದೆಟ್ ಆ ಕ್ಯಾನ್ಸರ್ ಅಂಶ ಇಜ್ಜಿ ಪನ್ಪಿನ ಅಡೆ ಮುಟ್ಟ ಎಂಕಲೆಗ್ ದೇವೆರ್ಲ ಬೊಕ್ಕ ಇಂಚೆ ಡಾಕ್ಟರ್ಲ ಎಂಕಲೆಗ್ ಪನ್ನಗ ಎಂಕಲೆಗ್ ಆಶ್ಚರ್ಯ ಆಂಡ್. ಅರೆ ರಡ್ಡ್ ಜನಕ್ಲ ಎರೆಗ್ಲ ಎಂಕಲೆ ಏರ್ ಮಾರ್ಗದರ್ಶನ ಕೊಡ್ತೀರ ಅಗಲೆಗ್ ಈ ವಿಷಯ ಎಂಕಲ್ ತೆರಿಪಾಯ, ಅಗಲೆಗ್ಲ ಮಸ್ತ್ ಖುಷಿ ಆಂಡ್. ಅಂಚೆಲೆ ಏಪ್ರಿಲ್ ಲಾಸ್ಟ್ದ ತಿಂಗಳ್ ಗರಡಿಡ್ದು ಪೂಜಾ ಒಂಜಿ ಪೂಜೆದ ಒಂಜಿ ಒಂದಿತ್ತಂಡು. ಆ ಟೈಮ್ ಎಂಕಲ್ ಕಂಡನಿ ಬುಡಿದಿ ಅಂಚಲೆ ಎನ್ನ ಮಗೆಲ ಪೋದು ಆ ದೇವರಿಗೆ ಅಡ್ಡ ಬೂರ್ದು ಗಂಧ ಪ್ರಸಾದ ಕೂಡ ಗೆತ್ತೊಂದು ಬತ್ತ. ಅಂಚಲೆ ನನಲ ಒಂದು ಗಂಧ ಎಂಕಲ್ ಇಡೆ ಮುಟ್ಟ ಎಣ್ಣೆ ಮಲ್ಪುಜೆ, ನನಲ ಒಂಜಿ 2 ವರ್ಷ ಮುಟ್ಟ ಗಂಧನ ಉಪಯೋಗ ಮಲ್ತೊಂದು ಪಾಡೋದು. ಅಂಚೆಲೆ ಎಂಕಲಿಗೆ ಆ ಇದ ಮುಟ್ಟಗು ಸಹಕಾರ ಕೊರ್ನ ಪ್ರತಿಯೊರಿಯಗ್ಲ ಏನು ಕೃತಜ್ಞರಾದುಲ್ಲೆ. ಅಂಚಲೆ ಶರತ್ ಅಣ್ಣೆ ಬೈಲಡ್ಕ ಗರಡಿದ ಪೂಜಾರ್ಲೆ ಯಾನ್ ಮಸ್ತ್ ಮಸ್ತ್ thanks ಪನೊಂದುಲ್ಲೆ. ಅಂಚಲೆ ಜಗದೀಶ್ ಅಣ್ಣ.
ಎನ್ನ ಪುದರೆ ರಘುನಾಥ್ ಶಾಂತಿ ಪಣದು. ಪವಿತ್ರ ವಂಚಿತ್ನ ಬೈಲಡ್ಕ ಗರಡಿ ಭೈರವ ಸೂಡ ಅರಸುಲಿಡ್ದು ರಚನೆ ಅಂಚಿತ್ನ ಈ ಬೈಲಡ್ಕದ ಪುಣ್ಯಮಣ್ಣು. ಯಾನ್ ಮುಲ್ಪ ಈ ಗರಡಿಡ್ ಹೆಚ್ಚು ಕಮ್ಮಿ 40 ವರ್ಷ ಈ ಜಾಗಡ್ ಸೇವೆ ಮಲ್ತೊಂದುಲ್ಲೆ. ಎನ್ನ ಅಣ್ಣೆರ ಚಿತ್ನ ಕ್ಷೇತ್ರ ಕೃಷ್ಣ ಮಂದಿರದ ರಚಗೆರ ಸದಾನಂದ ಶಾಂತಿ ಆರ್ನ ಮೆಗ್ಯಾನಿ ಯಾನ ಈ ಗರಡಿ ದುಮ್ಮು ಪರತ್ ನಮ್ಮ ಗರಡಿ ಇತ್ತಂಡು ಅಲ್ಪ ಸೇವೆ ಪ್ರಾರಂಭ ಮಲ್ತಕ್ಕೆ ಎಲ್ಲೇ ಪ್ರಯೋಗ ಈ ಗರಡಿ ಬತ್ತಿ ಆನ ಸೇವೆ ಮಲ್ತೊಂದಿತ್ತು. ಈ ನಿಕ್ಲ ಈ ಜಾಗಡು ಈ ಮಣ್ಣುಡು ಆ ದೇವಿರ್ನ ದೇವ ಚಾಕ್ರಿ ಮಲ್ತೊಂದುಲ್ಲೆ, ಕೆಲಸ ಮಲ್ತೊಂದುಲ್ಲೆ. ಪನ್ನಗ ಈ ಗರಡಿ ಜೀರ್ಣೋದ್ಧಾರ ಆದ್ ಇನಿಕ್ ಎಡಮ ವರ್ಷ ಆಂಡ್ ಜೀರ್ಣೋದ್ಧಾರವಾದ ಅಡಲ ಮುಲ್ತ ಕೆಲಸ ಇನಿಕ್ಲ ನಾಗನ ಕೆಲಸ ಮಲ್ತೊಂದು ಇತ್ತೆ ಪೂಜಾರ್ನಕ್ಲು ಉಲಾದ ಕೆಲಸ ಮಲ್ತೊಂದುಲ್ಲೇರು. ಪನ್ನಗ ಬೈದ್ಯರ್ಲಂಜಿ ಅನುಗ್ರಹ ಪನೊಂದು ಪನ್ನೊಂದು ನಾಗದೇವನ ಅನುಗ್ರಹ ಪ್ರಕಾರ ಪನೊಂದು ಯಾನಿತ್ತೆ ಪರ ಊರುಡು ಇತ್ತಿನ ತಿರಂಡೆಲ್ಲ ಬೆಳ್ತಂಗಡಿದ ಊರುಡ್ದು ಪ್ರತಿ ಸಂಕ್ರಮಣ ಈ ಜಾಗಕ್ಕೆ ಸಂಕ್ರಮಣಕ್ಕೆ ಜಾತ್ರೆಗೆ ಪ್ರತಿಯೊಂದು ಮೂರ್ತಿ ಎಡ್ಡೆ ಕೆಲಸ ಕಾರ್ಯ ಸಕ್ರಿಯವಾದ ಭಾಗವಹಿಸಿದ ಕೆಲಸ ಕಾರ್ಯವನ್ನು ಮಲ್ತೊಂದಿಲ್ಲ. ಪಂಡ ಈ ಜಾಗ ಯಾನು ಕೆಲ ಸಂದರ್ಭಗಳು ಬರ್ಪೂಜೆ ಪಂಡಗ ಆಪುಜಿ ಬಾರ ದೂರ ಉಂಡು ಊರು ಅಂಚೆ ಬರ ಆಪುಜಿ ಉಂಡಲ್ಲ ಆಂಡ ಈ ಮಣ್ಣು ಏನನ್ನು ಬುಡೊಂದಿಜ್ಜಿ. ಮುಲ್ತಾಕ್ಲೆನ ಆಡಳಿತ ವರ್ಗದ ಕ್ಲೆನ ಪ್ರೀತಿ ವಿಶ್ವಾಸ ಏನು ಮಿತಿ ದೀನಿಡ ಹತ್ರ ಬೈದ್ಯಲನ್ನ ಅನುಗ್ರಹ ಪ್ರಕಾದ ಅಕ್ಲೆನ ಚಾಕ್ರಿನ ಶ್ರದ್ಧೆಡು ಭಕ್ತಿಡು ನಿಷ್ಠೆಡು ಯಾನ್ ಈ ಕೆಲಸ ಮಲ್ತೊಂದುಲ್ಲೆ.
ಎನ್ನ ಪುದರ್ ರಾಜ ಪೂಜಾರಿ ಪಂಡದು. ಯಾನ್ ಮಜೂರು ಗರಡಿಡ್ ದಲ 45 ವರ್ಷ ಆಂಡ್ ಎಂಕ್ ಎಣ್ಣೆ ಕೊರ್ದು ಅವ್ಲು ಯಾನ್ ಚಾಕ್ರಿ ಮಲ್ತೊಂದಿತ್ತೆ ಮಜೂರು ಗರಡಿ. ಅಲ್ತು ಬೊಕ್ಕ ಮಾರ್ಪಾಲಿ ಗರಡಿ ಲೆತ್ತೇರೆ. ನಾನು ಮಾರ್ಪಾಲಿ ಗರಡಿ ಪೋದು ಅವ್ಲು ಯಾನ್ ಚಾಕ್ರಿ ಮಲ್ದೆ. ಆ ಪ್ರಕಾರ ಕೇಂಜ ಗರಡಿಗೆ ಪೋದು ಅವ್ಲು ಯಾನ್ ಚಾಕ್ರಿ ಮಲ್ತೊಂದುಲ್ಲೆ. ಅಂಚ ಮೂಲ ಎಂಕ್ ಬೈಲಡ್ಕ ಗರಡಿಡ್ ಎಂಕೊಂಜಿ 30 ವರ್ಷ ಆಂಡ್ ಬರ್ರೆ ಬಸ್ಸದು ಯಾನ್ ಚಾಕರಿ ಮೂಲ ಮಲ್ತೊಂದುಲ್ಲೆ. ಅಂಚನೆ ಆ ಪೊರ್ತುಡು ಜನಸಂಖ್ಯೆ ಕಡಿಮೆ, ಅಂಚ ಜನಕುಲು ಕಡಿಮೆ ಬರುವಂತೇರು. ಇತ್ತೆ ಜನ ಬರ್ಪೇರು, ಭಕ್ತಿ ಹೆಚ್ಚಾತ ಜನಕುಲು ಬರ್ಪೇರು. ಅಂಚನೆ ವಿನಾಯಕ ಪೂಜಾರಿ ಮೂಲು ಮೂರ್ತಿ ಇತ್ತಿಜಿ. ಬೈದರ್ಲೆ ನಮ್ಮ ಮೂರ್ತಿ ಆವಡ್ ಪಂಡದು ಅರೆಗ್ ಸಪ್ನೋಡ್ ಬರ್ತೇನೆ. ಸಪ್ನೋಡ್ ಬತ್ತಿನ ಪ್ರಕಾರ ಆರ್ನ ಸಂಸಾರವನ್ನು ಒಟ್ಟು ಪಾಡೊಂದು ಆರ್ನ ಜಾಗಡೆ ಇತ್ತಿನ ಮರನು ಪೆಲತ ಮರನು ಒಂಜಿ ಕಟ್ಪಾದು ಭಟ್ರೆ ಮುಖಾಂತ ಅವೇನು ಪೂಜೆ ಪುರಸ್ಕಾರ ಮಲ್ತದ್ದು ಅವೇನು ಕಟ್ಪಾದು ಆ ಪ್ರಕಾರ ಅಗಲು ಸಂಸಾರ ಸೇರ್ದು ಆ ರಡ್ಡು ಮೂರ್ತಿನ ಕೋಟಿ ಚೆನ್ನಯ್ಯರು ಪನ್ಪಿನ ಒಂಜಿ ರಡ್ಡು ಮೂರ್ತಿನ ಸ್ಥಾಪನೆ ಮಲ್ತೇರು. ಸ್ಥಾಪನೆ ಮಲ್ತಿ ಬೊಕ್ಕ ಈ ಜಾಗ ಮಸ್ತ್ ಬೆಲಗೊಂದು ಬತ್ತಂಡು. ಬೆಲಗದ ಆಯ್ ಬೊಕ್ಕ ಈ ಜಾಗ ಜೀರ್ಣೋದ್ಧಾರ ಆಂಡ್. ಜೀರ್ಣೋದ್ಧಾರ ಅದು ಇತ್ತೆ ದುಂಬುಡ್ದಲ ಹೆಚ್ಚಿನ ಸಂಖ್ಯೆ ಜನಕುಲು ಬರೊಂದುಲ್ಲೇರು. ಆ ಜನಕುಲ್ನ ಸೇವೆ ಅಂಚನೆ ಜನಕುಲೆಗ್ ಕಷ್ಟ ನಷ್ಟ ಎಂಚಿನ ಮೂಲ ಬತ್ತದ ಪಂಡದು ಅಗಲು ಪ್ರಸಾದ ಪಸಂಪು ಬೊಕ್ಕ ಅಗಲ್ನ ಕಷ್ಟ ನಷ್ಟ ಪೂರ ದೂರ ಆದ ಅಗಲು ಎಡ್ಡೆ ರೀತಿಡು ಉಲ್ಲೇರು.
ಪ್ರಸ್ತುತ ಪುಲ್ಕೇರಿ ವಿನಾಯಕ ಚಂದರ್ ಅವರ ನೇತೃತ್ವದಲ್ಲಿ ಅವರ ಮಗ ಧೀರಜ್ ಚಂದರ್ ಶ್ರೀ ಕ್ಷೇತ್ರದ ಆಡಳಿತ ನಡೆಸುತ್ತಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಕಾರ್ಯದಲ್ಲಿ ಗ್ರಾಮಸ್ಥರ ಜೊತೆಗೆ ಯೂತ್ ಬಿಲ್ಲವ ರಿಜಿಸ್ಟರ್ಡ್ ಕಾರ್ಕಳ ಸಂಘಟನೆ ಹಾಗೂ ದಾನಿಗಳು ಸಕ್ರಿಯರಾಗಿದ್ದಾರೆ.
ಕೆ ಗೋಪಾಲ ಬೈಲಡ್ಕ ಗರಡಿ ಮಸ್ತ್ ವರ್ಷ ಸೇವೆ ಮಲ್ತೊಂದಿತ್ತೆ. ಇತ್ತೆ ಮೇರು ವಿನಾಯಕ್ ಚಂದರ್ ಗರಡಿದ ಇಲ್ಲದಾರ್. ನೆಗ್ ಬೈಲಡ್ಕ ಗರಡಿ ಪಂದ್ ಪುದರ್. ಭೈರವ ಸುಡಾರು ಕಾಲೋಡು ಗರಡಿ ಆತಿನ ಆನೆಕಲ್ಲು ಉಂಡು ರಡ್ಡು ಭೈರವ ಸುಡಾರಸುನ ಕಾಲೋಡು ಪಾಡ್ದಿನ. ಅಂಚ ಯಾನ್ ಸುಮಾರು ವರ್ಷ ಕೆಲಸ ಮಲ್ತೊಂದಿತ್ತೆ. ಬೊಕ್ಕ ಮುಲ್ಪ ಬಾರಿ ಅಕ್ಲ ಪುದರುಂಡು. ಬೊಕ್ಕ ಮಸ್ತ್ ಜನ ಬರ್ಪೇರು, ಊರು ಪರ ಊರುದಕುಲು ಬತ್ತದು ಮುಲ್ಪ ಸ್ಮರಣೆ ಮಲ್ತ್ ಕೈ ಮುಗಿದ್ಕೊಂಡು ಅಕಲ್ನ ಕೆಲಸ ಜಯ ಆಪುಂಡು. ಎಂಕುಲು ಒಂದು ತೂತಿನ ಕನ್ನಡ.
ಈ ಬೈಲಡ್ಕ ಗರಡಿ ಸಾಧಾರಣ 4 ವರ್ಷ 400 ವರ್ಷ ಇಂಚಿ ಸೇವೆ ನಡತೊಂದುಂಡು ಅತ.
ಅಂದ್.
ಸಾಧಾರಣ 18ನ ಇಶ್ಯೂಡು ಎಂಕಲ್ನ ಅಮ್ಮೇರ್ನ ಅಜ್ಜೆರ್ ನೀಲಾಯ ಪೂಜಾರಿ ಮೂಲು ಪೂಜೆ ಮಂತೊಂದಿತ್ತೆರ್. ಅರೆರ್ದ್ ಬೊಕ್ಕ ಅರ್ನ ಮಗೆ ಶ್ರೀಧರ ಸ್ವರ್ಣ ಪೂಜೆ ಮಂತೊಂದಿತ್ತೆರ್, ನಡಪಾವೊಂದಿತ್ತೆರ್. ಬೊಕ್ಕ ಜಾತಿಗ್ ಬೋಡಾದ್ ಮಸ್ತ್ ಪೊರ್ಬುದೆರ್. ಅರೆರ್ದ್ ಬೊಕ್ಕ ಎನ್ನ ಅಮ್ಮೆರ್ ಹರಿಚಂದ್ರ, ರಿಟೈರ್ಡ್ IGP Madras, ಆರು ನಡಪಾವೊಂದಿತ್ತೆರ್. ಅರೆರ್ದ್ ಬೊಕ್ಕ ಇನಿಕ್ 57 ವರ್ಷದಿಂಚಿ ಅರ್ನ ಮಗೆ ಯಾನ್ ವಿನಾಯಕ್ ಚಂದ್ರ ಪೂಜಾರಿ ನಡಪಾವೊಂದುಲ್ಲೆ. ಇತ್ತ ಎನ್ನ ಜೋಕುಲು ಎನಡ್ದ್ ದುಂಬು ಬರೊಂದುಲ್ಲೆರ್, ದಾಯೆ ಪಂಡ ಎಂಕ್ ಪ್ರಾಯ ಆಂಡ್. ಮಗೆ ಧೀರಜ್ ಚಂದರ್, ಗೌತಮ್ ಚಂದರ್ ಮೊಕುಲು ಬಾರಿ ಉಮೇದ್ ದೆತ್ತೊಂದು ಈ ಗರಡಿ ಮಸ್ತ್ ಇಂಪ್ರೂವ್ಮೆಂಟ್ ಮಂತೆರ್.
ಈ ಗರಡಿದ ಬಗ್ಗೆ ಮಸ್ತ್ ಕೆಲಸ ಮಲ್ತದೆ ಎಂಕುಲು, ಮಸ್ತ್ ಸೇವೆಲ ಮಲ್ದ, ಮಸ್ತ್ ಜನಕುಲು ಬರೊಂದುಲ ಉಲ್ಲೆರ್. ಬೈಲಡ್ಕ ಗರಡಿ ಪಂಡ ಕಾರ್ಕಳ ತಾಲೂಕುಡೆ ಒಂಜಿ ಗರಡಿ ಇತ್ತಿನ ಫಸ್ಟ್ ಆನೆಕಲ್ಲು ಗರಡಿ ಪಂಡ ಒಂದೇ ಭೈರವ ಸುಡಾರು ಸುಕೃತಿನ ಕಲ್ಲು ಇತ್ತೆಲ್ಲ ಉಂಡು, ಕಲ್ಲು ತೂವಲಿ ಇತ್ತೆಲ್ಲ ಬಂದು ಪಂತ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಶ್ರೀ ಆನೆಕಲ್ಲು ಬ್ರಹ್ಮ ಬೈದರ್ಕಳ ಗರಡಿ ಬೈಲಡ್ಕ ಇಲ್ಲಿನ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.